ಜೈ Karnataka,
ಜೈ Karnataka, ಜೈ
ಹಾ,
ಜೈ Karnataka,
Karnataka,
ಹೇಳು, ಹೇಳ್ತಿರು ಹೇಳ್ತಿರು.
ಜೈ Karnataka, ಜೈ Karnataka.
ಜೈ Karnataka.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ kt TV Kannada, ನಾನು ಪ್ರವೀಣ್ ಹಡ್ಪರ್. ವೀಕ್ಷಕ ಪ್ರಭುಗಳೇ, ಕೂಡಲ ಸಂಗಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ Maharashtra ಬಸ್ಸನ್ನು ಬಾಗಲಕೋಟೆಯ Karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ತಡೆದು Marathi ಪುಂಡಾಟಿಕೆಗೆ karave ಕಾರ್ಯಕರ್ತರು ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ವೀಕ್ಷಕ ಪ್ರಭುಗಳೇ, Maharashtra ದ ಸೊಲ್ಲಾಪುರದಲ್ಲಿ ವಾಯುವ್ಯ Karnataka ರಾಜ್ಯ ಸಾರಿಗೆ ಸಂಸ್ಥೆ ಚಾಲಕರ ಮೇಲೆ ಪುಂಡಾಟಿಕೆಯನ್ನ ನಡೆಸಿದ್ರು ಇದೇ ಎಂ ಇ ಎಸ್ ಕಾರ್ಯಕರ್ತರು ಅಥವಾ Maharashtra ದವರು ಅಂತ ಹೇಳ್ಬೋದು. ಸೊ ಆ ಕಾರ್ಯಕರ್ತರಿಗೆ ಇವತ್ತು ತಕ್ಕ ಬುದ್ಧಿಯನ್ನ ನಮ್ಮ Bagalkote karave ಕಾರ್ಯಕರ್ತರು ಇವತ್ತು ಅವರಿಗೆ ಬುದ್ಧಿಯನ್ನ ಕಲಿಸಿಬಿಟ್ಟಿದ್ದಾರೆ. ಹುನಗುಂದ ತಾಲೂಕಿನ ಕೂಡಲ ಸಂಗಮ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ Maharashtra ಸರ್ಕಾರದ ಸಾರಿಗೆ ಸಂಸ್ಥೆಗೆ ಸೇರಿದ್ದ ಬಸ್ ತಡೆದು ಜೈ Karnataka ಎಂದು ಅದರ ಮೇಲೆ ಬರೆದಿದ್ದಾರೆ. ನಂತರ ಚಾಲಕ ಮತ್ತು ನಿರ್ವಾಹಕರಿಗೆ ಜೈ Karnataka, ಜೈ karave, karave ಜಿಲ್ಲಾಧ್ಯಕ್ಷ ಬಸವರಾಜ ಧರ್ಮಂತಿ ಏನಿದ್ದಾರೆ ಅವ್ರಿಗೂ ಸಹ ಜೈಕಾರವನ್ನು ಹಾಕಿಸಿದ್ದಾರೆ. ಮತ್ತು ಅವರಿಗೆ ಶಾಲನ್ನು, ಅಂದರೆ ನಮ್ಮ ಕನ್ನಡದ ಶಾಲನ್ನು ಹಾಕಿ ಒಂದಿಷ್ಟು ಬುದ್ಧಿವಾದವನ್ನು ಹೇಳಿದ್ದಾರೆ. ಸೊ ನಿಮ್ಮಲ್ಲಿ ನಮ್ಮ ಈ ವಾ Karnataka ದ ನಿರ್ವಾಹಕರಿಗೆ, ಚಾಲಕರಿಗೆ ಏನು ಬಡಿಯುವ ಮಟ್ಟಕ್ಕೆ ಹೋಗ್ತೀರಿ, ಆದರೆ ನಾವು ಅಂಥವರೆಲ್ಲ ಕನ್ನಡಿಗರು ಯಾವಾಗಲೂ ಒಳ್ಳೆಯವರು, ಎಲ್ಲರಿಗೂ ಪ್ರೀತಿಯನ್ನು ಹಂಚೋರು ಅಂತ ಹೇಳಿ ಒಂದಿಷ್ಟು ಪ್ರೀತಿಯನ್ನು ಹಂಚಿ ಕಳಿಸಿಬಿಟ್ಟಿದ್ದಾರೆ. ಇನ್ನು ಸೋಮವಾರ ಜಿಲ್ಲೆಯಿಂದ ಸೊಲ್ಲಾಪುರಕ್ಕೆ ತೆರಳಿದ್ದ ಬಸ್ ತಡೆದಿದ್ದ Marathi ಪುಂಡ್ರು Bagalkote ಜಿಲ್ಲೆಯ ಇಳಕಲ್ಲಿನ ಬಸ್ ತಡೆದು ಚಾಲಕ ಲಕ್ಷ್ಮಣ್ ಚಳಗೆರೆ ಅಂತಕ್ಕಂತಹ ಅವರು ಡ್ರೈವರು ಅವರಿಗೆ ಕೇಸರಿ ಗುಲಾಬನ್ನು ಎರಚಿದ್ರು. ನಂತರ ಅದಕ್ಕೆ ಪ್ರತೀಕಾರವಾಗಿ ಅದೇ ಡಿಪೋ ವ್ಯಾಪ್ತಿಯಲ್ಲಿ Maharashtra ದ ಬಸ್ ತಡೆದು karave ಕಾರ್ಯಕರ್ತರು ಜೈ Karnataka ಹೇಳಿಸಿಬಿಟ್ಟಿದ್ದಾರೆ. ಅಂದರೆ ಇಲ್ಲಿ karave ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಅನ್ಯಾಯ, ಅಕ್ರಮ, ಅನಾಚಾರ ಆಗಲಿ ಮೊದಲು ಬಂದು ನಿಲ್ಲುತ್ತೆ. karave ಕಾರ್ಯಕರ್ತರು ಇವತ್ತು ನಮ್ಮ Karnataka ರಾಜ್ಯದಲ್ಲಿ ಸೈನಿಕರಂತೆ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಬಾಗಲಕೋಟೆಯಲ್ಲಿ ಬಸವರಾಜ್ ಧರ್ಮಂತಿ ಹಾಗೂ ಅನೇಕ ವ್ಯಕ್ತಿಗಳು ಕರವೆಯಲ್ಲಿದ್ದಾರೆ. ಅವರೆಲ್ಲ ಸೇರಿ ನಮ್ಮ Bagalkote ನಾಡು ನುಡಿಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವರ ಹೋರಾಟ ಹೀಗೆ ಸಾಗಲಿ, karave ಇನ್ನಷ್ಟು ಉಜ್ವಲವಾಗಲಿ, ಅದರ ಎಲ್ಲ ಆಸೆ ಕನಸುಗಳು ನನಸಾಗಲಿ ಅಂತ ಹೇಳ್ತಾ ಈ ಒಂದು ಸ್ಟೋರಿ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂಥ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.